ನಮಸ್ಕಾರ ರೀ. ಇವತ್ತು ನಾನು ಯಲಗೂರ ಹನುಮಪ್ಪಗೆ ಹೋಗ್ತಾ ಇದ್ದೀನಿ ರೀ. ನಮ್ಮ ಉತ್ತರ ಕರ್ನಾಟಕದ ಕಡೆ ಭಾಳ ಫೇಮಸ್ ರೀ ಯಲಗೂರು ಹನುಮಪ್ಪ ಅಂಥೇಳಿ. ಮುದ್ದೇಬಿಹಾಳ ತಾಲೂಕ್ನಾಗ ಬರ್ತದೆ ರೀ, ಬಿಜಾಪುರ ಜಿಲ್ಲೆ ಮುದ್ದೇಬಿಹಾಳ ತಾಲೂಕ್ನೊಳಗೆ. ಬರ್ರಿ ಇವಾಗ ಯಲಗೂರು ಹನುಮಪ್ಪಗೆ ಹೋಗಮು. ಇದೇ ನೋಡ್ರಿ ಯಲಗೂರು ಹನುಮಪ್ಪ. ನಮ್ಮ ಕಡೆ ಹನುಮಪ್ಪ ಅಂತಲೇ ಕರಿತೀವಿ ಉತ್ತರ ಕರ್ನಾಟಕದ ಭಾಷೆಯೊಳಗೆ, ಆಂಜನೇಯ ಅಂತ ಕರೆಯಂಗಿಲ್ಲ ರೀ. ನಾನು ಈ ದೇವಸ್ಥಾನದ ವಿಡಿಯೋನ ಸ್ವಲ್ಪ ದೂರದಿಂದನೇ ಮಾಡಿದೆ, ಯಾಕಂದರೆ ಈ ಗೋಪುರ ಬರಂಗಿಲ್ಲ ರೀ. ಸಮೀಪ ಹೋಗಿ ನಾವೇನು ಫೋಟೋ ಶೂಟ್ ಮಾಡಿದ್ವಿ ಕರೆ, ಅಲ್ಲಿಯೂ ಈ ಗೋಪುರ ಬರಲಿಲ್ಲ. ಅದಕ್ಕೆ ಸ್ವಲ್ಪ ದೂರ ನಿಂತನೇ ನಾನು ಗೋಪುರದ ವಿಡಿಯೋ ತೆಗೆದೆ. ಈ ದೇವ್ರ ವಿಶೇಷ ಏನಂದ್ರೆ ರೀ, ಇವು ಯಲಗೂರ ಬಿಜಾಪುರ ಜಿಲ್ಲೆ ಮುದ್ದೇಬಿಹಾಳ ತಾಲೂಕಿನೊಳಗೆ ಒಂದು ಸಣ್ಣ ಹಳ್ಳಿ ರೀ ಇದು. ಆ 7 ಹಳ್ಳಿ ಒಳಗೆ ಮಾತ್ರ ಆಂಜನೇಯ ಇಲ್ಲ, 6 ಹಳ್ಳಿ ಒಳಗೆ 7ನೇ ಹಳ್ಳಿ ಒಳಗೆ ಮಾತ್ರ ಅದಾನ. ಬಟ್ ಇದು ಈ ಆಂಜನೇಯ ಏನಂದ್ರೆ 7 ಊರಿನ ಆರಾಧ್ಯ ದೈವ ಅಂತಲೇ ಹೇಳ್ಬೋದು. ಒಡೆಯ ಅಂತಲೂ ಕರೀತಾರೆ, ಆಮೇಲೆ ಮಾತಾಡೋ ಆಂಜನೇಯ ಅಂತಲೂ ಕರೀತಾರೆ, ಯಲಗೂರೇಶ್ವರ ಅಂತಲೂ ಕರೀತಾರೆ ಈ ದೇವ್ರಿಗೆ. ನಾನಾ ಹೆಸರು ಅದಾವ್ರಿ. ಬಟ್ ಭಕ್ತಿನೂ ಅಷ್ಟೇ, ಭಕ್ತಿಯಿಂದ ನಡ್ಕೊಂಡವ್ರಿಗೆ ಒಳ್ಳೇದಾಗೇ ಆಗೈತಿ. ಇಲ್ಲಿ ಭಾಳಷ್ಟು ಜನ ಬರ್ತಾ ಇರ್ತಾರೆ ಇಲ್ಲಿ. ನಾನು ಸಾಕಷ್ಟು ಸಲ ಹೋಗಿದ್ದೀನಿ ಇಲ್ಲಿ, ಬಟ್ ವಿಡಿಯೋ ಅಂತ ಮಾಡಿದ್ದು ಇದೇ ಫಸ್ಟ್ ಟೈಮ್ ನಾನು ಮಾಡಿದ್ದಲ್ಲಿ. ಇದೆ ನೋಡ್ರಿ ಯಲಗೂರು ಆಂಜನೇಯ ಹನುಮಪ್ಪ. ಇಲ್ಲಿ ಅರ್ಚಕರು ಭಾಳ ಒಳ್ಳೆಯವರಿದ್ದರು. ನಮ್ಗೆ ಅವಕಾಶ ಮಾಡಿಕೊಟ್ರು, ಫೋಟೋ ತಕ್ಕೊಡ್ರಿ ಅಂತ ಹೇಳಿ ಕೇಳಿದ್ರೆ ತೆಗೀರಿ ಅಂತ ಹೇಳಿದ್ರು. ಆಮೇಲೆ ವಿಡಿಯೋಸ್ನು ಮಾಡ್ತೀನಿ ರೀ ಅಂದ್ರೆ ಮಾಡಿರಿ ಅಂತ ಹೇಳಿದ್ರು. ಬಟ್ ಮಂದಿ ಜಾಸ್ತಿ ಇರೋದ್ರಿಂದ ಭಾಳ ಭಾಳ ಹೊತ್ತು ನನಗೆ ಮಾಡೋಕ್ಕಾಗಲಿಲ್ಲ. ಸ್ವಲ್ಪ ಅಷ್ಟೇ ಮಾಡ್ಕೊಂಡು ಬಂದುಬಿಟ್ಟೆ ನಾನು. ಈ ದೇವ್ರದ್ದು ಸತ್ಯ ಭಾಳ ಅದಂತ ಕೇಳಿದ್ದೀವಿ ರೀ ನಾವು. ಇದು ಕೂಡ ಅಷ್ಟೇ ಆಲ್ಮಟ್ಟಿ ಸಮೀಪನೇ ಬರ್ತೈತೆ ರೀ. ಈ ಕಡೆ ಬಿಜಾಪುರಿಂದನೂ ಸಮೀಪ ಅದ, ಹೋಗಿ ಬರ್ಬೋದು ಆರಾಮ್ಸೆ. ಒನ್ ಡೇದೊಳಗೆ ಹೋಗಿ ಬರ್ಬೋದು. ಇಲ್ಲಿ ನಾವು ದೇವ್ರ ದರ್ಶನ ಮಾಡಿಬಿಟ್ಟು ಪ್ರದಕ್ಷಿಣೆ ಹಾಕಿದೇವಿ, ನಾನು ಮತ್ತು ನನ್ನ ಮಗಳು ರೀ. ಇಲ್ಲಿ ನನ್ನ ಮಗ ಆಂಜನೇಯನ ತಾಯ್ತ ತೊಗೊಂಡು ಅಲ್ಲಿ ದೇವ್ರ ದರ್ಶನ ಮಾಡಲ್ಲಿ ಎದುರುಗಡೆ ತಾಟೊಳಗೆ ಇಟ್ಟಿದ್ರಿ. ತಗೋತೀನಿ ಅಂದ್ನ ತಗೋ ಅಂತ ಹೇಳಿ ಕಟ್ಟಿಸ್ದೀವಿ ಅವ್ರ ಕಡೆನೇ. ಹಾಗಾಗಿ ಅದನ್ನು ತೋರಿಸ್ತಾ ಬಂದ ಅವನು. ಸುತ್ತಲೂ ಭಾಳಷ್ಟು ದೊಡ್ಡ ಜಾಗನೇ ಅದ ರೀ ಇಲ್ಲಿ. ಆಮೇಲೆ ಇಲ್ಲಿ ಒಳಗಡೆನೆ ಒಂದು ದೊಡ್ಡ ಬೇವಿನ ಗಿಡ ಅದ, ಸಾರಿ ಬೇವಿನ ಗಿಡ ಅಲ್ಲ, ಆಲದ ಮರ ಅದಲ್ಲಿ. ಭಾಳಷ್ಟು ದೊಡ್ಡ ಜಾಗ ಅದ ರೀ ಸುತ್ತಲೂ, ದೇವ್ರ ಸುತ್ತಲೂ ಗರ್ಭಗುಡಿ ಸುತ್ತ ಏನದಲ್ಲ, ಸಾಕಷ್ಟು ಜಾಗ ಅದ ಇಲ್ಲಿ.
ಇಲ್ಲೇನದ ಕುಂತವ್ರನ್ನ ತೋರಿಸ್ತೀನಿ ನಿಮಗೆ. ದೇವ್ರ ದರ್ಶನ ಪಡೆದ್ಬಿಟ್ಟು ಇಲ್ಲಿ ಬಂದು ಕುಂತ್ಕೋತಾರೆ ಎಲ್ಲರೂ. ಕೆಲವೊಬ್ರು ಪ್ರದಕ್ಷಿಣೆ ಹಾಕ್ಬಿಟ್ಟು ಹೋಗ್ತಾರೆ, ಒಬ್ರು ಹಂಗೆ ಹೋಗ್ತಾರೆ. ಈ ವಿಡಿಯೋ ನಿಮ್ಗೇನಾದರೂ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡೋದನ್ನ ಮರಿಬೇಡ್ರಿ. ನಮಸ್ಕಾರ.